ರೊಟರಿ ಕ್ಲಬ್ ಬೀದರ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಸಹಯೋಗದೊಂದಿಗೆ ಬೀದರ್ನ ಶಿವ ಇಂಟರ್ನ್ಯಾಷನಲ್ ಹೋಟೆಲ್ ಸಭಾಂಗಣದಲ್ಲಿ ಶಿಕ್ಷಕರ ದಿನಾಚರಣೆ ಹಾಗೂ ರಾಷ್ಟ್ರ ನಿರ್ಮಾಣ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಬಹಳ ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಕರ್ನಾಟಕ ಪಶು ವೈದ್ಯಕೀಯ, ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಬೀದರ್ನ ಕುಲಪತಿಗಳಾದ ಪ್ರೊಫೆಸರ್ ಕೆಸಿ ವೀರಣ್ಣ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಶಿಕ್ಷಣ ಕಲಿಸುವ ಪ್ರಮುಖ ಜವಾಬ್ದಾರಿ ಶಿಕ್ಷಕರದ್ದಾಗಿದೆ. ಶಿಕ್ಷಣವನ್ನ ಹೊರೆ ರಹಿತವಾಗಿಸಬೇಕು. ಇದು ಸುಭದ್ರ ಭಾರತ, ವಿಕಸಿತ ಭಾರತಕ್ಕೆ ನಾಂದಿಯಾಗಲಿದೆ ಎಂದು ತಿಳಿಸಿದರು. ಶಿಕ್ಷಕರಾದವರು ನಿರಂತರ ಓದು, ಮನನ ಹಾಗೂ ಜವಾಬ್ದಾರಿಯನ್ನು ಅರಿತು ಶಿಕ್ಷಣ ವ್ಯವಸ್ಥೆ ಸುಧಾರಿಸಬೇಕು ಎಂದು ಈ ಮೂಲಕ ಕರೆ ನೀಡಿದರು. ಜೊತೆಗೆ ಶಿಕ್ಷಕರಿಗೆ ರಾಷ್ಟ್ರ ನಿರ್ಮಾಣ ಪ್ರಶಸ್ತಿ ನೀಡಿ ಗೌರವಿಸುತ್ತಿರುವ ರೋಟರಿ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಈ ಕಾರ್ಯಕ್ಕೆ ಶ್ಲಾಘನೀಯ ಕೂಡ ವ್ಯಕ್ತಪಡಿಸಿದರು. ಮುಖ್ಯ ಅತಿಥಿಗಳಾದ ಶಾಲಾ ಶಿಕ್ಷಣ ಇಲಾಖೆಯ ಪದವಿ ಪೂರ್ವ ಉಪನಿರ್ದೇಶಕರಾದ ಚಂದ್ರಕಾಂತ್ ಶಹಾಬಾದ್ಕರ್ ಅವರು ಮಾತನಾಡಿ, ನಮ್ಮ ಮಕ್ಕಳಲ್ಲಿರುವ ಕೀಳರಿಮೆಯ ಮನೋಭಾವನೆಯನ್ನು ಮೊದಲು ಹೋಗಲಾಡಿಸಬೇಕಾಗಿದೆ. ಅವರನ್ನ ಮುಖ್ಯ ವಾಹಿನಿಗೆ ತರಲು ಶಿಕ್ಷಕರು ಶ್ರಮಿಸಬೇಕಾಗಿದೆ. ಈಗ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನೋಡುವ ಹಾಗೆ ಪಾಲಕರಲ್ಲಿ ತಮ್ಮ ಮಕ್ಕಳು ಕೇವಲ ಡಾಕ್ಟರ್, ಇಂಜಿನಿಯರ್ ಆಗಬೇಕು ಎನ್ನುವ ನಿಟ್ಟಿನಲ್ಲಿ ನೀಟ್ಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾ ಇದ್ದಾರೆ. ಆದರೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಮಕ್ಕಳು I A S, I P ಎಸ್ಗಳಾಗಬೇಕು, ದೊಡ್ಡ ಅಧಿಕಾರಿಯಾಗುವ ನಿಟ್ಟಿನಲ್ಲಿ ಪಾಲಕರು ಆ ಮಕ್ಕಳಲ್ಲಿ ಆ ಒಂದು ಮನೋಭಾವವನ್ನು ಬಿತ್ತುವ ಕಾರ್ಯ ಮಾಡಬೇಕಾಗಿದೆ. ಯು ಪಿ ಎಸ್ ಸಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗಿಯಾಗಬೇಕು. ಹೆಚ್ಚಿನ ಹೆಚ್ಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗಿಯಾಗಿ ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ತಯಾರಿ ಮಾಡಬೇಕು. ನಾವುಗಳು ಯಾವುದಕ್ಕೂ ಕಮ್ಮಿ ಇಲ್ಲ ಎನ್ನುವ ಮನೋಭಾವ ಆ ಮಕ್ಕಳಲ್ಲಿ ಮೂಡಿಸುವ ಮುಖ್ಯ ಜವಾಬ್ದಾರಿ ಪಾಲಕರದ್ದಾಗಿದೆ ಎಂದು ತಿಳಿಸಿದರು. ಅಧ್ಯಕ್ಷತೆಯನ್ನ ಸಹಾಯಕ ಗವರ್ನರ್ ರೊಟೇರಿಯನ್ ಕಲ್ಯಾಣ ವಲಯದ ಹೌಶೆಟ್ಟಿ ಪಾಟೀಲ್ ಅವರು ಮಾತನಾಡಿ, ಅನೇಕ ಕಾರ್ಯಗಳನ್ನ ರೋಟರಿ ಸಂಸ್ಥೆ ವತಿಯಿಂದ ಮಾಡಲಾಗಿದೆ. ಜನಮನದಲ್ಲಿ ನೆಲೆಗೊಂಡ ಸಂಘ ಇದಾಗಿದೆ. ಮುಂಬರುವ ದಿನಗಳಲ್ಲಿ ಮಹಿಳೆಯರ ಸರ್ವೈಕಲ್ ಸಂಕಷ್ಟಕ್ಕೆ ವ್ಯಾಕ್ಸಿನೇಷನ್ ಹಾಗೂ ಮಕ್ಕಳಿಗೆ ಕೌಶಲ್ಯ ಕಲಿಯುವಿಕೆಗೆ ಸಹಕರಿಸಲು ಹತ್ತು ಲಕ್ಷ ಗಣಕಯಂತ್ರ ವಿತರಿಸುವ ಬೃಹತ್ ಯೋಜನೆ ರೋಟರಿ ಸಂಸ್ಥೆಯದ್ದಾಗಿದೆ. ಈಗಾಗಲೇ ಪೋಲಿಯೋ ನಿರ್ಮೂಲನೆಗಾಗಿ ಶ್ರಮಿಸಿ ದಾಖಲೆ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಅನೇಕ ಕಡೆಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಆ, ಸ್ಥಾಪನೆಯಾಗಿರ್ಬೋದು, ಆಮ್ಲಜನಕ ಯಂತ್ರ ನಿರ್ವಹಣೆ, ಹೀಗೆ ಅನೇಕ ಸಾಮಾಜಿಕ ಕೆಲಸಗಳನ್ನ ಮಾಡಿಕೊಂಡು ಬಂದಿದ್ದು, ಎಲ್ಲೇ ಏನೇ ಕುಂದು ಕೊರತೆಗಳಾಗಿರ್ಬೋದು, ಸಮಸ್ಯೆಗಳು ಅಂತ ಕಂಡ ಕಂಡು ಬಂದಾಗ ರೋಟರಿ ಸಂಸ್ಥೆ ವತಿಯಿಂದ ತನ್ನ ಕೈಲಾದಷ್ಟು ಆ, ಸಹಕಾರ, ಸಹಯೋಗ ನೀಡ್ತಾ ಇದೆ ಎಂದು ತಿಳಿಸಿದರು. ಪ್ರಾಸ್ತಾವಿಕವಾಗಿ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ ಅವರು ಮಾತನಾಡಿ, ಶಿಕ್ಷಕರ ದಿನಾಚರಣೆಯನ್ನು ಬಹಳ ವೈವಿಧ್ಯಮಯವಾಗಿ ಆಚರಣೆ ಮಾಡಲಾಗಿದೆ. ಇಲ್ಲಿ ಅಂಗನವಾಡಿ ಶಿಕ್ಷಕಿಯರಿಂದ ಹಿಡಿದು ಪ್ರಾಥಮಿಕ, ಪ್ರೌಢ, P U C, degree, diploma, I T I, engineering, ಪಶು ವೈದ್ಯಕೀಯ, ಮೆಡಿಕಲ್ ವಿಭಾಗ ಆಗಿರ್ಬೋದು, ತೋಟಗಾರಿಕೆ, ಬ್ರಿಮ್ ಸೇರಿದಂತೆ ಎಲ್ಲರನ್ನೂ ಒಳಗೊಂಡು ಸರಿಸುಮಾರು ಐವತ್ತು ಶಿಕ್ಷಕರನ್ನ ಗುರುತಿಸಿ ಆಯ್ಕೆ ಮಾಡಿ ಸರ್ಕಾರಿ ಅನುದಾನ, ಅನುದಾನ ರಹಿತ ಎಂಬ ಭೇದ ಭಾವ ಮಾಡದೆ ಎಲ್ಲರ ಕ್ಷಮತೆ ಹಾಗೂ ಪರಿಶ್ರಮಕ್ಕೆ ಗೌರವ ಕೊಡಲಾಗಿದೆ ಎಂದು ತಿಳಿಸಿದರು. ಪ್ರತಿಭಾ ಚಾಮ ಹಾಗೂ ಬಿವಿ ಪದವಿ ಪೂರ್ವ ಕಾಲೇಜು ಪ್ರಾಚಾರ್ಯರಾದ ಡಾಕ್ಟರ್ ದೀಪಾ ರಾಗ ಅವರು ಕೂಡ ಮಾತನಾಡಿದರು. ಮೊದಲಿಗೆ ರೋಟರಿ ಕ್ಲಬ್ ಅಧ್ಯಕ್ಷರಾದ ಬಸವಕುಮಾರ್ ಪಾಟೀಲ್ ಸ್ವಾಗತಿಸಿದರೆ, ರೋಟರಿ ಕ್ಲಬ್ ಕಾರ್ಯದರ್ಶಿ ಅನಿಲ್ ಕುಮಾರ್ ಬಿರಾದರ್ ವಂದಿಸಿದರೆ, ಶಿವಶಂಕರ್ ಟೋಕರಿ ಅವರು ನಿರೂಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಐವತ್ತಕ್ಕೂ ಅಧಿಕ ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ನಾವು ಇಡೀ ಪ್ರಪಂಚಾದ್ಯಂತ ಆಚರಣೆ ಮಾಡ್ತಾ ಇದ್ವಿ. ಇದಕ್ಕೆ ಕಾರಣೀಭೂತರು ತಮ್ಮೆಲ್ಲರಿಗೂ ಗೊತ್ತಿದೆ, ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣರವರ ಜನ್ಮದಿನದ ಒಂದು ನೆನಪಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಆಯೋಜಿಸ್ತಾ ಇದ್ವಿ. ಅದರ ಹಿನ್ನೆಲೆ ಗೊತ್ತೇ ಇದೆ ತಮಗೆ. ಅವರ ಶಿಷ್ಯರೆಲ್ಲರೂ ಅವರ ಜನ್ಮ ದಿನಾಚರಣೆಯನ್ನ ಆಚರಿಸೋಣ ಅಂತ ಅವ್ರ ಮನೆಗೆ ಹೋದಾಗ ಅವ್ರು ಹೇಳಿದಂತೆ, ನನ್ನ ದಿನಾಚರಣೆ ಬೇಡ, ಇಡೀ ನಮ್ಮ ವಿದ್ಯಾರ್ಥಿಗಳಂದ್ರೆ ತಮ್ಮೆಲ್ಲರಿಗೂ ಸಹ ಮಾರ್ಗದರ್ಶಕರು ಮತ್ತೆ ತಮ್ಮ ಒಂದು ಯಶಸ್ಸಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿರ್ತಕ್ಕಂಥ ಶಿಕ್ಷಕರ ನೆನಪಿಗೋಸ್ಕರ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಅಂದಿನಿಂದ ಇಂದಿನವರೆಗೂ ನಾವು ಶಿಕ್ಷಕ ದಿನಾಚರಣೆಯನ್ನ ಪ್ರತಿ ವರ್ಷ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಬಂದಿದ್ವಿ. ಪ್ರತಿ ವರ್ಷ ಅದಕ್ಕೆ ಒಂದು ಥೀಮನ್ನು ಸಹ ಇಡ್ತಾ ಇದ್ವಿ ನಾವು. ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಟೀಚರ್ಸ್ ಡೇ ಥೀಮ್ ಏನಪ್ಪಾ ಅಂದ್ರೆ, ಇದು actually inspiring the next generation of learners ಅಂತ. ಅಂದ್ರೆ ಮುಂದಿನ ಪೀಳಿಗೆಯ ಕಲಿಕೆದಾರರಿಗೆ ನಾವು ಇನ್ಸ್ಪೈರ್ ಮಾಡೋದು ಯಾವ ರೀತಿ ಅನ್ನತಕ್ಕಂಥ ಒಂದು ಥೀಮ್ನಲ್ಲಿ ನಾವು ಈ ವರ್ಷ ಶಿಕ್ಷಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೋಸ್ಕರ ಸಾಕಷ್ಟು ಹೊರೆ ಮತ್ತೆ ಶಿಕ್ಷಕರ ಮೇಲೇನೆ ಇದೆ. ಈ ನಮ್ಮ ನೆಕ್ಸ್ಟ್ ಜನರೇಷನ್ ಲರ್ನರ್ಸ್ನ ಯಾವ ರೀತಿ ನಾವು ಇನ್ಸ್ಪೈರ್ ಮಾಡಬೇಕು, ಅವ್ರನ್ನ ಮುಂದಿನ ಕಾಂಪಿಟೇಟಿವ್ ವರ್ಲ್ಡ್ಗೆ ಯಾವ ರೀತಿ ತಯಾರು ಮಾಡಬೇಕು, ಅದರಲ್ಲೂ ವಿಶೇಷವಾಗಿ ನಮ್ಮ ಸುಭದ್ರ ಭಾರತ ದೇಶದ ಒಂದು ಕನಸೇನಿದೆ, ಎರಡ್ ಸಾವಿರದ ನಲವತ್ತೇಳಕ್ಕೆ ನಾವು ವಿಕಸಿತ ಭಾರತ ಕಲ್ಪನೆ ಏನು ಕಾಣ್ತಿದೀವಿ, ಆ ನಿಟ್ಟಿನಲ್ಲಿ ಯಾವ ರೀತಿ ನಮ್ಮ ಯುವಕರನ್ನ, ನಮ್ಮ ವಿದ್ಯಾ ವಿದ್ಯಾರ್ಥಿಗಳನ್ನ ತಯಾರು ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಾವು ಇನ್ಸ್ಪೈರ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಮತ್ತೆ ಸಾಕಷ್ಟು ಸಮಯದಲ್ಲಿ ಶಿಕ್ಷಕರಿಗೆ ಹಲವಾರು ಸನ್ಮಾನಗಳು, ಸಮಾರಂಭಗಳು ನಡೀತಾ ಇದ್ರೂ ಅವರು ತಮ್ಮ ಜವಾಬ್ದಾರಿಯನ್ನು ಎಂದೂ ಸಹ ಮೀರೋದಿಲ್ಲ. ಸೊ ಆ ಜವಾಬ್ದಾರಿಗೋಸ್ಕರ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಾವು ಪ್ರಾಥಮಿಕ ಶಿಕ್ಷಣದ ಶಿಕ್ಷಕರನ್ನ ನಾವು ಹೇಳೋದಾದ್ರೆ ಅವ್ರು ಪಡ್ತಕ್ಕಂಥ ಶ್ರಮ ಅಷ್ಟಿಷ್ಟಲ್ಲ. ಯಾಕಂದ್ರೆ ನಮಗೆ ತಾಯಿನೇ ಮೊದಲೇ ಗುರು ಆದ್ರೂ ನಂತರ ಪ್ರಥಮ ಪ್ರಾಥಮಿಕ ವರ್ಷಗಳಲ್ಲಿ ಏನು ನಾವು ಮಕ್ಕಳಿಗೆ ಕಲಿಸ್ತೀವಿ ಅದು ತುಂಬಾ ಲಾಂಗ್ ಮೆಮೊರಿ ಅಂತ ಹೇಳ್ತೀವಿ. ನಾವು ಈಗಾಗಲೇ ನಾವು ಜಸ್ಟ್ ನಾವೇ ಈಗ ಪಿ ಎಚ್ ಡಿ ಎಲ್ಲ ಮಾಡಿ ಪೋಸ್ಟ್ ಡಾಕ್ಟರ್ ಮಾಡ್ಕೊಂಡು ಬಂದ್ರು ಇವಾಗ ಯಾರು ಟೀಚರ್ನ ಗ್ರಾಫ್ಸ್ ಹೇಳಪ್ಪ ನಿಮ್ಗೆ ಒಳ್ಳೆ ಟೀಚರ್ ಯಾರು ಅಂದ್ರೆ ನಾವು ಮತ್ತೆ ಪ್ರೈಮರಿ ಸ್ಕೂಲ್ಗೆ ಹೋಗಿ ನಮಗೆ ಯಾರು ಒಳ್ಳೆಯ ಒಂದು ದಾರಿಯನ್ನು ತೋರಿಸಿದ್ರು ಅಂದ್ರೆ ಪಠ್ಯ ಕ್ರಮದ ಜೊತೆಗೆ ನಮಗೆ ಮೌಲ್ಯಗಳನ್ನ ಯಾರು ಹೇಳ್ಕೊಟ್ಟಿದ್ರು ಅವ್ರನ್ನ ನಮ್ಮ ತಟ್ ಅಂತ ನಮ್ಮ ನೆನಪಿಗೆ ಬರುತ್ತೆ. ಅವ ಆ ತರ ಟೀಚರ್ಸ್ಗಳನ್ನ ನಾವು ಹೇಳ್ತೀವಿ. ಸೊ ಅಂತ ಒಂದು ಇಡೀ ಜೀವನವನ್ನ ಮುಡುಪಾಗಿಟ್ಟು ನಮ್ಮಂತ ಅನೇಕ ಇವರನ್ನ ಅಂದ್ರೆ ಒಬ್ಬ ನಮ್ಮ ರಾಷ್ಟ್ರ ನಿರ್ಮಾಣಕ್ಕಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನು ಮಾಡಿ ಅವರ ಸರ್ವತೋಮುಖ ಬೆಳವಣಿಗೆಗೆ ಕಾರಣರಾಗ್ತಾ ಇದ್ದಾರೆ ನಮ್ಮ ಎಲ್ಲ ಶಿಕ್ಷಕರು. ಈ
ಶಿಕ್ಷಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ನಿಜವಾಗ್ಲೂ ಕೂಡ ಬಹಳ ಸಂತಸದ ವಿಚಾರ, ಖುಷಿಯ ವಿಚಾರ. ಸೊ ರಾಷ್ಟ್ರ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರ ಏನಿದೆ ಅಂತಕ್ಕಂಥದನ್ನ ಮೊಟ್ಟ ಮೊದಲು ನಾವು ಅದನ್ನ ಅರ್ಥೈಸ್ಕೊಳ್ಬೇಕಾಗ್ತದೆ, ತಿಳ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಕರ್ತವ್ಯ ಬಹಳಷ್ಟು ದೊಡ್ಡದಿದೆ, ನಮ್ಮ ಜವಾಬ್ದಾರಿ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಸೊ ಇವತ್ತೇನಾಗಿದೆ ಅಂತಂದ್ರೆ, ಸಾಮಾನ್ಯವಾಗಿ ನಮ್ಮ ವಿದ್ಯಾರ್ಥಿಗಳಲ್ಲಿ ನಾನು ಸುಮಾರು ಕಾಲೇಜುಗಳಿಗೆ ಭೇಟಿ ಕೊಟ್ಟಾಗ ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡುವಾಗ ಕಂಡು ಬಂದಿರತಕ್ಕಂಥ ಕೆಲವೊಂದು ವಿಷಯಗಳನ್ನು ತಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಸಾಕಷ್ಟು ವಿದ್ಯಾರ್ಥಿಗಳು ಅವರಲ್ಲಿ ಮಾನವೀಯ ಮೌಲ್ಯಗಳ ಬಗ್ಗೆ ಅರಿವೇ ಇಲ್ಲ. ಇವತ್ತು ನಾವೆಲ್ಲ ಅಂಗನವಾಡಿಯಿಂದ ವಿಶ್ವವಿದ್ಯಾಲಯದವರೆಗೂ ಇರತಕ್ಕಂಥ ಪ್ರೊಫೆಸರ್ಗಳು ಕೂಡ ಇದ್ದೀವಿ. ಸೊ ಆ ಜವಾಬ್ದಾರಿಯನ್ನ ನಾವು ವಹಿಸ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಮಕ್ಕಳಲ್ಲಿ ಮಾನವೀಯ ಮೌಲ್ಯ ಇಲ್ಲ ಅಂತಂದ್ರೆ ಎಂಥ ಶಿಕ್ಷಣ ಕೊಟ್ಟರು ಕೂಡ there is no use at all, ಯಾವ ಪ್ರಯೋಜನವೂ ಕೂಡ ಇಲ್ಲ. ಸೊ ಹಾಗಾಗಿ ಮೊಟ್ಟ ಮೊದಲು ನಾವು ಬೋಧನೆ ಮಾಡೋಕ್ಕಿಂತ ಮುಂಚೆ ಮಕ್ಕಳಿಗೆ ಗುರು ಹಿರಿಯರಿಗೆ ಗೌ ಯಾವ ರೀತಿ ಗೌರವಿಸಬೇಕು, ಯಾವ ರೀತಿ ಗೌರವ ಕೊಡಬೇಕು, ತರಗತಿಗಳಿಗೆ ಯಾವ ರೀತಿ ಹಾಜರಾಗಬೇಕು, ವಿದ್ಯಾಭ್ಯಾಸವನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನ ಮೊಟ್ಟ ಮೊದಲು ಅವರಿಗೆ ನಾವು ತಿಳಿಸ್ಬೇಕಾಗ್ತದೆ. ಆಮೇಲೆ ನಮ್ಮ ಶಿಕ್ಷಕರಾಗಿರ್ತಕ್ಕಂಥವ್ರು ನಮ್ಮ ಒಂದು ಕ್ಷೇತ್ರ ಪ್ರಗತಿ ಹೊಂದಬೇಕಾದ್ರೆ ಮಕ್ಕಳಿಗೆ ಮೋಟಿವೇಟ್ ಮಾಡಬೇಕಾಗ್ತದೆ. ಹೇಗೆ ಪ್ರೇರೇಪಣೆ ಮಾಡಬೇಕಾಗ್ತದೆ ಅಂತಂದ್ರೆ ಮಕ್ಕಳಲ್ಲಿ ಕಲಿಕಾ ಮನೋಭಾವನೆ ಉಂಟಾಗುವ ರೀತಿಯಲ್ಲಿ ಬೋಧನೆ ಮಾಡಬೇಕಾಗ್ತದೆ. ಅದಕ್ಕೆ ನಾವು ಎಫೆಕ್ಟಿವ್ ಟೀಚಿಂಗ್ ಅಂತ ಹೇಳ್ತೀವಿ, ಪರಿಣಾಮಕಾರಿ ಬೋಧನೆ. ಸೊ ಆಗಿದ್ದಾಗ ಮಾತ್ರ ಕೆಲವು ಸಂದರ್ಭಗಳಲ್ಲಿ ನಾನು ಈ ವೇದಿಕೆ ಮೇಲೆ ಹೇಳ್ಬೇಕೋ ಇಲ್ಲೋ ಗೊತ್ತಿಲ್ಲ, ಆದರೂ ಹೇಳ್ತಾ ಇದ್ದೀನಿ. ಕೆಲವು ಕಾಲೇಜುಗಳಿಗೆ ಹೋದಾಗ ಮಕ್ಕಳೇ ಹೇಳ್ತಾರೆ, ಅವರು ಮಕ್ಕಳಿಗೆ ಏನಂತಾರೆ, ಬೈತಾರೆ ಶಿಕ್ಷಕರು ಅಂತ. ಸೊ ನಾನು ನಮ್ಮ ಉಪನ್ಯಾಸಕರು ಇರೋದ್ರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಶಿಕ್ಷಕರು ತಪ್ಪು ತಿಳ್ಕೊಬಾರ್ದು. ನಾನು ಉಪನ್ಯಾಸಕರು ಇರೋದ್ರಿಂದ ಹೇಳ್ತಾ ಇದ್ದೀನಿ, ಪ್ರಾಂಶುಪಾಲರು ಇರೋದ್ರಿಂದ ಹೇಳ್ತೇನೆ. ಮಕ್ಕಳಿಗೆ ಬೈಯೋದ್ರಿಂದ ನಿಮ್ಮ ಬಗ್ಗೆ ಅಸಡ್ಡೆ ಮೂಡ್ತದೆ. ಸೊ ಆ ರೀತಿ ಆಗೋದ್ರಿಂದ ನಾವೇನೂ ಶಿಕ್ಷಣ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಆಗಿಲ್ಲ. ಮಕ್ಕಳ ಮನಸ್ಸನ್ನು ಗೆದ್ದು ಪಾಠ ಮಾಡಬೇಕಾಗ್ತದೆ.
ನಾವು ಅವರ ಮಟ್ಟಕ್ಕೆ ಹೋಗ್ಬೇಕಾಗ್ತದೆ, ಅವರ ಲೆವೆಲ್ಗೆ ಹೋಗಿ ಪಾಠ ಮಾಡಬೇಕಾಗ್ತದೆ. ಅಂದಾಗ ಮಾತ್ರ ಆ ಮಕ್ಕಳಿಗೆ ನಾವು ಒಳ್ಳೆಯ ಶಿಕ್ಷಣವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಮ್ಮ ಜವಾಬ್ದಾರಿಯನ್ನು ಅರಿತುಕೊಂಡು ನಾವು ಪಾಠ ಮಾಡಿದಾಗ ಮಾತ್ರ ನಮ್ಮ ಸಮಾಜವನ್ನು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಒಂದೇನು ರಿಕ್ವೆಸ್ಟ್ ಹೋದ್ರೆ, ನೀವೆಲ್ಲ ಬಹಳ ಜನ ಇದ್ದೀರಿ, ನಮ್ಮ ಜಿಲ್ಲೆನಲ್ಲಿ ಏನಾಗಿದೆ ಅಂದ್ರೆ ಒಂದು ಟ್ರೆಂಡ್ ಬೆಳೆದಿದೆ, ಬರೀ ನೀಟ್ ನೀಟ್ ನೀಟ್, ಡಾಕ್ಟರ್ ಆಗಬೇಕು, ಡಾಕ್ಟರ್ ಆಗಬೇಕು, ಡಾಕ್ಟರ್ ಆಗಬೇಕು. ಇದು ಯಾಕೆ ಆಗ್ತಾ ಇದೆ ಅನ್ನೋ ಗೊತ್ತಿಲ್ಲ. ನಮ್ಮ ಜಿಲ್ಲೆಯ ಮಕ್ಕಳು ಯಾರಿಗೂ ಅಂತಲೂ ಕಡಿಮೆ ಇಲ್ಲ, ಪ್ರತಿಭೆಯಲ್ಲಿ ಅತ್ಯಂತ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಪ್ರತಿಭೆವಂತರು ನಮ್ಮ ಮಕ್ಕಳಿದ್ದಾರೆ. ನನ್ನ ಪ್ರಶ್ನೆ ಏನು ಅಂದ್ರೆ, ಯಾಕೆ ನಮ್ಮ ಮಕ್ಕಳು I A S, I P S, K A S ಅಧಿಕಾರಿಗಳಾಗಬಾರ್ದು? ಯಾಕೆ ತಹಸೀಲ್ದಾರ್ ಆಗಬಾರ್ದು? ಯಾಕೆ ಅಸಿಸ್ಟೆಂಟ್ ಕಮಿಷನರ್ ಆಗಬಾರ್ದು? ಇದನ್ನು ನಾವು ಚಿಂತನೆ ಮಾಡಬೇಕಾಗಿದೆ. ಸಮಾಜದಲ್ಲಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳಾಗಿರ್ಬೋದು, ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಶಿಕ್ಷಣ ತಜ್ಞರಾಗಿರ್ಬೋದು, ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಬೇಕಾಗಿದೆ. ಬರೀ ನಾವು ಏನಾಗಿದೆ ಅಂದ್ರೆ, ಡಾಕ್ಟರ್ ಆಗ್ಬೇಕು, ನನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ಮಗ ಇಂಜಿನಿಯರ್ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು. ಯಾಕೆ ನಮ್ಮ ಮಕ್ಕಳು I A S ಅಧಿಕಾರಿಗಳಾಗಬಾರ್ದು? ಯಾಕೆ ನಮ್ಮ ಮಕ್ಕಳಂತ ಪ್ರತಿಭೆ ಇಲ್ವಾ? ಸೊ ಈಗಾಗಲೇ ನಮ್ಮ ಚನ್ನಶೆಟ್ಟಿ ಸರ್ ಹೇಳಿದ್ರು, ನಮ್ಮ ಜಿಲ್ಲೆ ನೀಟ್ನಲ್ಲಿ ಕರ್ನಾಟಕ ರಾಜ್ಯದಲ್ಲಿನೇ ಮೂರನೇ ಸ್ಥಾನದಲ್ಲಿದೆ. ಅಂದ್ರೆ ಅರ್ಥ ನಮ್ಮ ಮಕ್ಕಳಲ್ಲಿ ಅಲ್ಲೂ ಕೂಡ ಪ್ರತಿಭೆ ಕೊರತೆ ಇಲ್ಲ. ಅವರಿಗೆ ನಾವು ಮಾರ್ಗದರ್ಶನ ಮಾಡುವಲ್ಲಿ ನಾವು ಎಲ್ಲೋ ಎಡವುತ್ತಾ ಇದ್ದೀವಿ ನಾವು ಅಂತ ಅನಿಸ್ತದೆ. ಸೊ ಹಾಗಾಗಿ ನಾವು ಕೂಡ ಆ ರೀತಿಯಲ್ಲಿ ಶಿಕ್ಷಕರಾಗಿರ್ಬೋದು, ಪಾಲಕರಾಗಿರ್ಬೋದು, ನಾವೆಲ್ಲರೂ ಕೂಡ ಸಮಾಜದ ಅತ್ಯಂತ ಶಿಕ್ಷಣ ತಜ್ಞರಾಗಿರ್ಬೋದು, ಈ ರೀತಿ ನಾವು ಒಂದೊಳ್ಳೆ ಮಾರ್ಗದರ್ಶನವನ್ನು ಮಾಡಿದ್ರೆ ಖಂಡಿತವಾಗಲೂ ಕೂಡ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಮಕ್ಕಳು ಒಳ್ಳೆಯ ಅಧಿಕಾರಿಗಳಾಗ್ತಕ್ಕಂಥ ಅವಕಾಶಗಳು ಇರ್ತವೆ.
ನಮ್ದೆಲ್ಲ ಈ ಒಂದು ಈ ನಮ್ಮ ರೋಟರಿ ಸಂಸ್ಥೆ ಅದಕ್ಕಿದೆ ಅಂದರೆ ನಾವು ಒಂದು ಸಮಾಜದಾಗ ಉತ್ತಮ ಸೇವೆ ಮಾಡೋಕ್ಕೆ. ಈ ರೋಟರಿಯಲ್ಲಿ ನಾವು ಯಾವುದೇ ಒಂದು ನಯಾ ಪೈಸೆದು ಕೂಡ ನಾವು ಯಾರೂ ಅದು ಲಾಭ ತಗೊಳ್ಳಲ್ಲ. ಈ ರೋಟರಿ ಸಮಾಜ ಪರ ಸೇವೆಗಾಗಿ ನಾವು ಏನು ಹೇಳ್ಬೇಕಂದ್ರೆ ಅದು ನಾನ್ ಪ್ರಾಫಿಟ್ ಆ್ಯಂಡ್ ನಾನ್ ಇದು ಆರ್ಗನೈಸೇಷನ್ ಅಂತ ಹೇಳಿದ್ರು. ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಅಂದ್ರೆ ಬರೀ ಸೇವೆಯೇ ನಮ್ಮ ಮುಖ್ಯ ಉದ್ದೇಶ. ಸೇವೆ ನೀವು ನಮ್ಮ ರೋಟರಿಲಿ ಯಾವುದೇ ಇತಿಮಿತಿ ಇಲ್ಲ, ಯಾವುದೇ ಇದರ ಭಾಗದಲ್ಲಿ ನಾವು ಸೇವೆ ಮಾಡೋಕ್ಕೆ ನಮ್ಮ ರೋಟರಿ. ಈಗ ಒಂದು ಎಕ್ಸಾಮ್, ಒಂದು ದೊಡ್ಡ ಉದಾಹರಣೆ ಹೇಳ್ಬೇಕಂದ್ರೆ ಈಗ ಪೋಲಿಯೋ, ಪೋಲಿಯೋದೇನಿತ್ತಲ್ಲ, ಪೋಲಿಯೋ ಇಡೀ ಜಗತ್ತಿನಲ್ಲಿ ನಿರ್ಮೂಲನೆ ಮಾಡಲಿಕ್ಕೆ ರೋಟರಿ ದೊಡ್ಡ ಒಂದು ಜವಾಬ್ದಾರಿಯನ್ನು ತೊಗೊಂಡಿತ್ತು. ಅದು ಇಡೀ ಜಗತ್ತಿಂದ ಈಗ ಬರೀ ಪಾಕಿಸ್ತಾನ, ಅಫ್ಘಾನಿಸ್ತಾನ ಕೆಲವೊಂದು ಎಂಟು ಹತ್ತು ಕೇಸಸ್ ಇದ್ದಾವೆ. ಆ ಪೋಲಿಯೋ ಎಷ್ಟು ಎಂಟುನೂರಷ್ಟು ಕೋಟಿ ಅಷ್ಟು, ಎಂಟು ಸಾವಿರ ಕೋಟಿ ಅಷ್ಟು ದುಡ್ಡೊಂದು ಕೂಡ ನಮ್ಮ ರೋಟರಿ ಸಂಸ್ಥೆ ಏನು ಕೊಟ್ಟಿದೆ. ಅದಕ್ಕೆ ಸರ್ಕಾರ ಕೂಡ ಕೈ ಜೋಡಿಸಿ, ಎಲ್ಲ ದೇಶದ ಸರ್ಕಾರ ಕೈ ಜೋಡಿಸಿ ಅದನ್ನು ಇನ್ಫ್ರಾಸ್ಟ್ರಕ್ಚರ್ಸ್ ಯೂಸ್ ಮಾಡ್ತೀವಿ. ಬಟ್ ಎಲ್ಲ ಅದಕ್ಕೆ ನಿರ್ಮೂಲನೆ ಮಾಡೋಕ್ಕೆ ಏನು ಎಲ್ಲ ಉದ್ದೇಶ, ದೊಡ್ಡ ಧ್ಯೇಯವನ್ನು ಹೊಂದ್ಕೊಂಡಂಥ ರೋಟರಿ ಇಂಥ ಈ ಮುಂದಿನ ಬರೋ ದಿನಗಳಲ್ಲಿ ಕೂಡ ಈ ಒಂದು ಈಗ ಈ ಬರೋಂಥ ಈ ಪೀಳಿಗೆಯಲ್ಲಿ, ಅದು ವಿಶೇಷವಾಗಿ ಮಹಿಳೆಯರಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಅಂತ ಒಂದು ದೊಡ್ಡ ಪಿಡುಗು ಕಾಡ್ತಾ ಇದೆ ಹಿಂದಿನ ದಿನಗಳಲ್ಲಿ. ಇದನ್ನು ಹೊರದೋಡಿಸುವಂಥ ನಿಟ್ಟಿನಲ್ಲಿ ಈ ರೋಟರಿ ಒಂದು ದೊಡ್ಡ ಜವಾಬ್ದಾರಿನ ಹೊತ್ಕೊಂಡಿದೆ. ರೋಟರಿ ಇಂಟರ್ನ್ಯಾಷನಲ್ ಇಡೀ ನಮ್ಮ ಅದು ವಿಶೇಷವಾಗಿ ಭಾರತದಲ್ಲಿ ನಲವತ್ತು ಕೋಟಿ ಮಹಿಳೆಯರಿಗೆ, ವಿಶೇಷವಾಗಿ ಒಂದು ಟೀನೇಜ್ ಅಂದರೆ ಒಂಬತ್ತರಿಂದ ಹದಿನೆಂಟು ವರ್ಷದ ಹೆಣ್ಮಕ್ಕಳಿಗೆ ಅದೊಂದು ವ್ಯಾಕ್ಸಿನೇಷನ್ ಮಾಡ್ಬೇಕಂತೇಳಿ ಒಂದು ರೋಟರಿ ಒಂದು ಕಾರ್ಯರೂಪ ಹಾಕೊಂಡಿದೆ. ಅದನ್ನು ಈ ನವೆಂಬರ್ ಮೋಸ್ಟ್ಲಿ ಐದನೇ ತಾರೀಕಿಗೆ ಮಾನ್ಯ ಪ್ರಧಾನಮಂತ್ರಿಯವರ ಸಮ್ಮುಖದಲ್ಲಿ ಅದನ್ನು ಉದ್ಘಾಟನೆ ಮಾಡಿ ಒಬ್ಬೊಬ್ಬರ ವೇಳೆಗೆ ಎರಡು ವ್ಯಾಕ್ಸಿನೇಷನ್ ಮಾಡ್ತಾರೆ. ಆ ಒಂದು ಅಂತ ಒಂದು free of vaccination, just polio ಹಾಕಿದಂಗೆ ಅದು ಒಂದು ದೊಡ್ಡ ಒಂದು ಇದು ಇದೆ, ಒಂದು ಡ್ರೈವ್ ಇದೆ. ಅದನ್ನು ಮಾಡ್ಬೇಕಂತೇಳಿ ಈಗ ನವಂಬರಲ್ಲಿ ನವಂಬರ್ ಐದನೇ ತಾರೀಕಿದೆ. ಅದೇ ಥರ ರೋಟರಿ ಯೂನಿವರ್ಸಿಟಿ ಶಿಕ್ಷಣ ಶಿಕ್ಷಣ ಭಾಗದಲ್ಲಿ ಈ ವರ್ಷ ನಾವು ರೋಟರಿಯಿಂದ ಹತ್ತು ಲಕ್ಷ ಕಂಪ್ಯೂಟರ್ ಬಡ ವಿದ್ಯಾರ್ಥಿಗಳಿಗೆ ಅಥವಾ ಯಾವುದೋ ಒಂದು ಶಿಕ್ಷಣ ಸಂಸ್ಥೆಗಳಿಗೆ ಕೊಡ್ಬೇಕಂತ ಅದೊಂದು ಧ್ಯೇಯ ಹೊಂದಿಕೊಂಡಿದ್ದಾರೆ. ಅದನ್ನು ಕೂಡ ಈ ಮುಂದಿನ ತಿಂಗಳಲ್ಲಿ ಇಂಥ ಸಾಕಷ್ಟು ಹತ್ತು ಹಲವಾರು ಯೋಜನೆಗಳು ರೋಟರಿ ಮಾಡ್ತಾ ಇದೆ. ಈ ನಮ್ಮ ಜಿಲ್ಲಾ ಮಟ್ಟದಂತೂ ಸಣ್ಣ ಸಣ್ಣ ಕಾರ್ಯಕ್ರಮ ಮಾಡಿ ಈಗ ಹೋದ ವರ್ಷ ನಾವು ಬ್ರಿಮ್ಸಲ್ಲಿ ನಾವು ಕೋವಿಡಲ್ಲಿ ಒಂದು ವಾಟರ್ ಪ್ಲಾಂಟ್ ಹಾಕಿದ್ವಿ, ದೊಡ್ಡದು, ದಿನಾಲು ಸಾವಿರ ಜನರಿಗೆ ಆಗುವಂಥದ್ದು. ಅದನ್ನು ಬರೆತು ನಮ್ಮ ಹತ್ರ ಅದನ್ನು ಏನು ಕೆಲಸ ಮಾಡ್ತಾದೆ ಅಂತ ನೋಡಿ ಹೋದಾಗ ಇನ್ನೂ ಜನರಿಗೆ ಭಾಳಷ್ಟು ಬೇಕಾಗಿತ್ತು. ಈಗ ಇದೇ ಒಂದು ಒಂದು ಎರಡು ತಿಂಗಳ ಹಿಂದ್ಗಡೆ ನಮ್ಮ ಮೊದಲನೇ ನಮ್ಮ ಪಾಸ್ಟ್ ಪ್ರೆಸಿಡೆಂಟ್ ಅಂತ ಸೋಮಶೇಖರ್ ಪಾಟೀಲ್ ಅವರು ಎಲ್ಲ ನಾವೆಲ್ಲ ನೋಡಿದಾಗ ಇನ್ನೂ ಜನರಿಗೆ ಸಾಕಷ್ಟು ಅವಶ್ಯಕತೆ ಅಂತೇಳಿ ಮತ್ತು ಇನ್ನೊಂದು ಪ್ಲಾಂಟು ಸುಮಾರು ಮೂರ್ನಾಲ್ಕು ಲಕ್ಷ ಕೊಟ್ಟು ಅದೊಂದು ಪ್ಲಾಂಟ್ ಕೂಡ ನಾವು ಕೂಡ ಹಾಕಿದ್ವಿ. ಸರ್ಕಾರ ಇದ್ದರೂ ಕೂಡ ಅಲ್ಲಿ ಎಲ್ಲ ವ್ಯವಸ್ಥೆ ಸರಿ ಇಲ್ಲ. ಹಂಗಾಗಿ ಇಂಥವು ಹತ್ತು ಹಲವಾರು ಈಗ ಇವನ್ ಬರಿಷೆ ಉದ್ಯಾನವನದಲ್ಲಿ ಕೂಡ ಭಾಳಷ್ಟು ಜನ ಬರ್ತಾರೆ ವಾಕಿಂಗಿಗೆ, ಗಾರ್ಡನ್ ಮಧ್ಯೆ ಮಕ್ಕಳೆಲ್ಲ ಬರ್ತಾರೆ. ಅಲ್ಲೂ ಕೂಡ ಒಂದು ದೊಡ್ಡ ಪ್ಲಾಂಟು ವಾಟರು ಪ್ಯೂರ್ ಮತ್ತು ಸಮ್ಮರಲ್ಲಿ ಕೋಲ್ಡ್ ವಾಟರ್ ಬೇಕಂತ ಅದು ತಂಪು ಆಗಂತ ಕೋಲ್ಡ್ ವಾಟರ್ ಆಗಂತ ಕೂಡ ಒಂದು ಅಲ್ಲಿಯೂ ಕೂಡ ಅಳವಡಿಸಿದ್ದೇವೆ. ಹಿಂಗೆ ಹತ್ತು ಹಲವಾರು ಕಾರ್ಯಗಳನ್ನು ನಾವು ರೂಟೀನ್ ಮಾಡ್ತಾ ಇರ್ತೇವೆ. ಅದಕ್ಕೆ ಅದರಿಂದ ನಾವು ಈ ಈ ವಿಶೇಷವಾಗಿ ದಿನ.
ಹಾಂ ನಮಸ್ಕಾರ. ಇವತ್ತು ನಮ್ಮ ರೋಟರಿ ಕ್ಲಬ್ ಬೀದರ್ ವತಿಯಿಂದ ರಾಷ್ಟ್ರ ಶಿಕ್ಷಕ ನಿರ್ಮಾಣ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಆಯ್ತು ಇವತ್ತು ನಮ್ಮ ಈ ಒಂದು ಶಿವ ಇಂಟರ್ನ್ಯಾಷನಲ್. ಎಲ್ಲ ನಾವು ಈ ಸಲ ವಿಶೇಷವಾಗಿ ಅಂದರೆ ಅಂಗನವಾಡಿ ಹಿಡಿದು ವಿಶ್ವವಿದ್ಯಾಲಯ ತನಕ ನಾವೆಲ್ಲ ಶಿಕ್ಷಕರನ್ನ ಗುರುತಿಸಿ, ಅವರ ಸೇವೆಯನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡಿದ್ವಿ. ಅದರಲ್ಲಿ ಅಂಗನವಾಡಿ ಬಂತು, primary, high school, college, B Ed, engineering college, medical college ಹಾಗೂ ಕೃಷಿ ವಿಶ್ವವಿದ್ಯಾಲಯ, ತೋಟಗಾರಿಕೆ ವಿಶ್ವವಿದ್ಯಾಲಯ ಹಾಗೂ ಈಗ ನಮ್ಮ ಒಂದು ಜಾನುವಾರು ವಿಶ್ವವಿದ್ಯಾಲಯ ಇವೆಲ್ಲವನ್ನು ಸೇರಿ ನಾವು ಅವರನ್ನು ಗುರುತಿಸಿ, ಅವರ ಸೇವೆ ಗುರುತಿಸಿ ಇವತ್ತು ನಮ್ಮ ರೋಟರಿ ಕ್ಲಬ್ ವತಿಯಿಂದ ಒಂದು ಅವರಿಗೊಂದು ಪ್ರಶಸ್ತಿ ಪುರಸ್ಕಾರ ಸಮಾರಂಭ ಹಾಗೂ ಶಿಕ್ಷಕರ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಎಲ್ಲ ನಮ್ಮ ಎಲ್ಲ ರೋಟರಿ ಕ್ಲಬ್ ಸದಸ್ಯರು ಹಾಗೂ ಎಲ್ಲ ಜಿಲ್ಲೆಯ ಎಲ್ಲ ನಮ್ಮ ಬೇರೆ ಬೇರೆ ಕ್ಲಬ್ನ ಎಲ್ಲ ಸ- ಪದಾಧಿಕಾರಿಗಳು ಕೂಡ ಇದರಲ್ಲಿ ಭಾಗವಹಿಸಿ ತಮ್ಮ ಒಂದು ಭಾಗಿತ್ವವನ್ನು ತೋರಿಸಿದ್ದಾರೆ. ಹಾಗೂ ಅದೇ ಥರ ನಾಗರಿಕರು ಕೂಡ ಇದರಲ್ಲಿ ಬಂದು ಈ ಒಂದು ಶಿಕ್ಷಕರಿಗೆ ಗೌರವ ಕೊಟ್ಟು, ಶಿಕ್ಷಕರು ನಾವು ಸನ್ಮಾನ ಮಾಡೋ ಉದ್ದೇಶ ಅಂದರೆ ಅವರು ರಾಷ್ಟ್ರ ನಿರ್ಮಾತರು. ಆ ರಾಷ್ಟ್ರ ನಿರ್ಮಾತರಿಗೆ ಸನ್ಮಾನ ಮಾಡುವಂಥ ಅವರಿಗೊಂದು ಘನಗೌರವ ತೋರಿಸುವಂಥ ಎಲ್ಲ ನಮ್ದೆಲ್ಲ ಅದೇ ನಮ್ಮ ರೋಟರಿ ಸಂಸ್ಥೆ ಯಾವಾಗಲೂ ಎಲ್ಲ ಇಂಥ ಒಂದು ಕಾರ್ಯ ಮಾಡೋಂಥ ಎಲ್ಲ ಶಿಕ್ಷಕರಾಗಲಿ, ವೈದ್ಯರಾಗಲಿ, ಸಿ ಎ ಆಗಲಿ ಹಾಗೂ ವಕೀಲರಾಗಲಿ, ಇಂಜಿನಿಯರ್ಸು, ಆಮೇಲೆ ಪತ್ರಕರ್ತರಿಗೆ ಎಲ್ಲರಿಗೂ ಕೂಡ ಒಂದು ಅವರ ದಿನಾಚರಣೆ ಆಚರಿಸ್ತೀವಿ. ಇದೊಂದು ನಮ್ಮ ರೋಟರಿ ಒಂದು ವೃತ್ತಿ ಇದೆ. ಅದನ್ನ ಯಾಕಂದ್ರೆ ಎಲ್ಲರನ್ನು ಗುರುತಿಸಿ ಅವರನ್ನು ಸನ್ಮಾನ ಮಾಡುವಂಥ ಒಂದು ಕಾರ್ಯ ನಾವು ಮಾಡ್ತೀವಿ, ಮುಂದಿನ ದಿನಗಳು ಕೂಡ ಮಾಡ್ತೀವಿ ಅಂತ ಹೇಳಿ ತಾವು ಬಂದಂಥ ಎಲ್ಲ ಒಂದು ಆ, ಅತಿಥಿಗಳಿಗೆ ಕೂಡ ಹಾಗೂ ಸನ್ಮಾನಿತರಾದಂಥ ಎಲ್ಲ ಶಿಕ್ಷಕರು ಕೂಡ ಮತ್ತೊಂದು ಧನ್ಯವಾದಗಳು ಹೇಳ್ತೀನಿ. ಧನ್ಯವಾದ.
ಸುಮಾರು ಎಷ್ಟು ಶಿಕ್ಷಕರು ಸನ್ಮಾನ ಎಷ್ಟು ಶಿಕ್ಷಕರಿಗೆ ಸನ್ಮಾನ ಮಾಡಿದ್ದಾರೆ?
ಐವತ್ತು ಶಿಕ್ಷಕರನ್ನು ಸನ್ಮಾನ ಮಾಡಿದ್ವಿ.
ಇಲ್ಲ, ಹೆಚ್ಚಿಗೆ ಹೆಚ್ಚು ಹಾಂ ಐವತ್ತು ಶಿಕ್ಷಕರನ್ನು ಸನ್ಮಾನ ಮಾಡಿವಿ.
ಟ್ವೆಂಟಿ ಫೈವ್ ಇಪ್ಪತ್ತು. ಆಮೇಲೆ
ಯಾಕಂದ್ರೆ ಅಂಗನವಾಡಿ ಹಿಡಿದು ವಿಶ್ವವಿದ್ಯಾಲಯ ತರ ಅಂತ ಐವತ್ತು ಶಿಕ್ಷಕರು ಭಾಳ ಕಡಿಮೆ ಎಲ್ಲ, ಹಾಂ, ಲೆಕ್ಚರ್ ಎಲ್ಲ ಮಾಡೀವಿ. ಅದಕ್ಕೆ ಧನ್ಯವಾದಗಳು.
ನಗರದ ಹೋಟೆಲ್ ಶಿವ ಇಂಟರ್ನ್ಯಾಷನಲಲ್ಲಿ ಶಿಕ್ಷಕರ ದಿನಾಚರಣೆ ರೋಟರಿ ಕ್ಲಬ್ ಬೀದರ್ ಹಾಗೂ ಕ- ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಬಹಳ ವಿಜೃಂಭಣೆಯಿಂದ ಆ, ನಾವು ಪ್ರೋಗ್ರಾಮ್ ಮಾಡಿದ್ದೀವಿ. ಈ ಪ್ರೋಗ್ರಾಮಲ್ಲಿ ವಿಶೇಷತೆ ಏನಂತಂದರೆ, ನೇಷನ್ ಬಿಲ್ಡರ್ ಅವಾರ್ಡ್, ಅಂದರೆ ಶಿಕ್ಷಕರ ನ- ನಿರ್ಮಾಣ ಪ್ರಶಸ್ತಿ ಅನ್ನು ನಾವು ವಿತರಿಸಿದ್ದೀವಿ. ಸುಮಾರು ಐವತ್ತು ಜನರಿಗೆ ನಾವು ಎಲ್ಲ ಶಿಕ್ಷಕರ ವೃಂದದಲ್ಲಿ ಎಲ್ಲ ಶಿಕ್ಷಕರ ವೃಂದದಲ್ಲಿಯೂ ಆರ್ ಸಾರಿಸಿ ಒಂದು ಐವತ್ತು ಜನಕ್ಕೆ ನಾವು ಶಿಕ್ಷಕ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ತುಂಬ ಸಂತೋಷ ಅನ್ನಿಸ್ತಾ ಇದೆ. ಎಲ್ಲ ನಮ್ಮ ರೋಟರಿ ಕ್ಲಬ್ನ ಎಲ್ಲ ಐದು ಕ್ಲಬ್ಬಿನವರು, ಪ್ರೆಸಿಡೆಂಟ್ ಆ್ಯಂಡ್ ಸೆಕ್ರೆಟರೀಸ್ ಎಲ್ಲರೂ ಇದ್ದರು. ಈ ಪ್ರ ಈ ಪ್ರೋಗ್ರಾಮಲ್ಲಿ ಅವರು ಒಂದು ನಾಲ್ಕು ಸ್ಟಾರ್ ಹಾಕಿದಾಗೆ, ಅಂದರೆ ನಾಲ್ಕು ಕಳೆ ಕೊಟ್ಟಿದ್ದಾಗೆ ಎಲ್ಲ ತುಂಬ ಒಳ್ಳೆಯ ಸಕ್ಸಸ್ಸಲ್ಲಿ ಈ ಪ್ರೋಗ್ರಾಮ್ ಜರುಗಿತು. ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ.
ಸಿರಿಗನ್ನಡಂ ಗೆಲ್ಗೆ. ಸೇವೆಯೇ ಮೊದಲ ಮತ್ತು ಕೊನೆಯ ಧ್ಯೇಯ ಇಟ್ಕೊಂಡು ಆ, ಸೇವೆಯನ್ನು ಸಲ್ಲಿಸಿರುವಂತ ನಮ್ಮ ರೋಟರಿ ಕ್ಲಬ್ ಸಂಸ್ಥೆ ಜೊತೆಗೆ ಕಲೆ, ಸಾಹಿತ್ಯ ಹಾಗೂ ಸಂಸ್ಕೃತಿಯ ಸಂವರ್ಧನೆಗೆ ಇಟ್ಕೊಂಡ್ರೆ ಸಂಸ್ಥೆನೇ ಕನ್ನಡ ಸಾಹಿತ್ಯ ಪರಿಷತ್ತು. ಈ ಎರಡೂ ಸಂಸ್ಥೆಗಳು ಶತಮಾನ ಪೂರೈಸಿವೆ. ಆ ಎರಡೂ ಸಂಸ್ಥೆಗಳ ವತಿಯಿಂದ ಇವತ್ತು ಆ, ರಾಷ್ಟ್ರ ನಿರ್ಮಾಣ ಶಿಕ್ಷಕ ಅಂತಕ್ಕಂಥ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಇಲ್ಲಿ ಇವತ್ತು ಆಯೋಜನೆ ಮಾಡಲಾಗಿತ್ತು. ಆರಂಭದಲ್ಲಿನೇ ಈ ನಾಡಿನ ಒಬ್ಬ ಶ್ರೇಷ್ಠ ಚಿಂತಕರು, ಶ್ರೇಷ್ಠ ಕಾದಂಬರಿಕಾರರು, ಪದ್ಮ ವಿಭೂಷಣ ಆದಿಯಾಗಿ ಸರಸ್ವತಿ ಸಮ್ಮಾನ, ನೃಪತುಂಗ ಸೇರಿದಂತೆ ಅನೇಕ ಪ್ರಶಸ್ತಿಗೆ ಭಾಜನರಾಗಿ ಇವತ್ತು ತೊಂಬತ್ನಾಲ್ಕು ವರ್ಷದ ವಯೋಸಹಜ ಸಹಜ ಕಾಯಿಲೆಯಿಂದ ಇವತ್ತು ನಮ್ಮನ್ನು ಅಗಲಿದಂತ ನಾನು ಆರಂಭದಲ್ಲಿ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರಿಗೆ ಸ್ಮರಣೆಯನ್ನು ಮಾಡ್ತಾ, ಆರಂಭದಲ್ಲಿ ಅವರ ಒಂದು ಇದಂತ ಒಂದು ಶೋಕಾಚರಣೆಯ ಮೂಲಕನೇ ಈ ಕಾರ್ಯಕ್ರಮ ಇವತ್ತು ನಾವು ಆರಂಭ ಮಾಡಿದ್ವಿ. ನಿಜವಾಗ್ಲೂ ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಲಾಗಿತ್ತು. ನಮ್ಮ ರೋಟರಿ ಸಂಸ್ಥೆಯ ಅಸಿಸ್ಟೆಂಟ್ ಗವರ್ನರ್ ಆಗಿ, ಅಂದ್ರೆ ಸಹಾಯಕ ಗವರ್ನರ್ ಆಗಿ ಸೇವೆ ಸಲ್ಲಿಸಿದಂತ ಶೆಟ್ಟಿ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದಂತ ಈ ಕಾರ್ಯಕ್ರಮವನ್ನ ನಮ್ಮ ಪಶು ವೈದ್ಯಕೀಯ ಕುಲಪತಿಗಳಾಗಿರುವಂತ ಡಾಕ್ಟರ್ ಸಿ ವೀರಣ್ಣರವರು ಸಮಾರಂಭವನ್ನ ಉದ್ಘಾಟನೆ ಮಾಡಿದ್ರು. ಸಮಾರಂಭದ ಮುಖ್ಯ ಅತಿಥಿಗಳಾಗಿ ನಮ್ಮ ಡಿ ಡಿ ಪಿ ಯು ಆದಂತ ಶ್ರೀ ಚಂದ್ರಶೇಖರ್ ಶಾಬಾದ್ಕರ್ ಅವರು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಜೊತೆನೆ ನಮ್ಮ ಬಿ ವಿ ಬಿ ಕಾಲೇಜಿನ ಪ್ರಾಚಾರ್ಯರಾಗಿರುವಂತ ಡಾಕ್ಟರ್ ದೀಪಾ ರಾಗರ್ ಅವರು, ನಮ್ಮ ವಿದ್ಯಾರಣ್ಯ ಪ್ರೌಢಶಾಲೆಯ ಮುಖ್ಯ ಗುರುಗಳಾದಂತ ಆ, ಶ್ರೀಮತಿ ಪ್ರತಿಭಾ ಚಾಮರ್ ಅವರು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಒಟ್ಟಾರೆಯಾಗಿ ನಮ್ಮ ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿರುವಂತಹ ರೋಟರಿಯನ್ ಬಸವಕುಮಾರ್ ಪಾಟೀಲ್ ಅವರು ಮತ್ತು ಕಾರ್ಯದರ್ಶಿಗಳಾಗಿರುವಂತಹ ಅನಿಲ್ ಕುಮಾರ್ ಬಿರಾದರ್ ಅವರು ಒಂದ್ ಎರಡೇ ದಿವಸದಲ್ಲಿ ಬಹಳ ಉತ್ತಮವಾದ ಕಾರ್ಯಕ್ರಮ ಆಯೋಜನೆ ಮಾಡೋದ್ರ ಮೂಲಕ ಪ್ರತಿ ವರ್ಷ ನಾವು ಹತ್ತರಿಂದ ಹದಿನೈದು ಜನರಿಗೆ ಈ ನೇಷನ್ ಬಿಲ್ಡರ್ ಅವಾರ್ಡ್, ಅಂದ್ರೆ ರಾಷ್ಟ್ರ ನಿರ್ಮಾಣ ಶಿಕ್ಷಕ ಪ್ರಶಸ್ತಿಯನ್ನ ನಾವು ಕೊಡ್ತಾ ಇದ್ದೀವಿ. ಈ ಸಲ ಹೊಸದಾಗಿ, ಅಂದ್ರೆ ಪ್ರತಿ ವರ್ಷ ಸಹಜವಾಗಿಯೇ ನಾವು ಪ್ರಾಥಮಿಕ, ಪ್ರೌಢ ಮತ್ತು ಉಪನ್ಯಾಸಕರನ್ನ ಇಟ್ಕೊಂಡು ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡ್ತಿದ್ವಿ. ಪ್ರಥಮ ಬಾರಿಗೆ ನಮ್ಮ ರೋಟರಿ ಸಂಸ್ಥೆಯವರು, ಅಂದ್ರೆ ಅಂಗನವಾಡಿಯಿಂದ L K G U K G ಶಿಶು ಮಂದಿರದ ಏನು ಶಿಕ್ಷಕರ ಸೇವೆಯನ್ನು ಸಲ್ಲಿಸ್ತಾರೋ, ಅದು I T I ಇರ್ಬೋದು, ಡಿಪ್ಲೊಮಾ ಇರ್ಬೋದು, D Ed, B Ed, engineering, ಬ್ರೀನ್ಸು, ಈ ತರ ಎಲ್ಲ ಕ್ಷೇತ್ರಗಳಿಂದ ಆ, ಶಿಕ್ಷಣ ಇದರಿಂದ ತಕೊಂಡು ಇವತ್ತು ಸುಮಾರು ಇಪ್ಪತ್ತೈದು ಜನರಿಗೆ ಇವತ್ತಿಂತ ಆ, ಪ್ರಶಸ್ತಿ ಪತ್ರವನ್ನ ಆಯ್ಕೆ ಮಾಡಿದ್ರ ಜೊತೆಗೇನೆ ಎರಡು ತರ ಪ್ರಶಸ್ತಿನ ಇವತ್ತು ವಿತರಣೆ ಮಾಡಿತ್ತು.
ಐವತ್ತು ಜನರಿಗೆ.
ಒಂದಿಷ್ಟು ಜನರಿಗೆ ರಾಷ್ಟ್ರ ನಿರ್ಮಾಣ ಶಿಕ್ಷಕ ಪ್ರಶಸ್ತಿಯನ್ನು ಕೊಟ್ಟಿದ್ವಿ. ಇನ್ನೂ ಇಪ್ಪತ್ತೈದು ಜನರಿಗೆ ಶಿಕ್ಷಣ ರತ್ನ ಅಂತಕ್ಕಂಥ ಪ್ರಶಸ್ತಿಯನ್ನು ಈ ವೇದಿಕೆಯಲ್ಲಿ ನೀಡಲಾಗಿತ್ತು. ಒಂದ್ ಕಡೆ ಇವರಾಗಿದ್ದರೆ ಇನ್ನೊಂದ್ ಕಡೆ ಒಂದಿಷ್ಟು ನಿವೃತ್ತ ಇರ್ಬೋದು, ಒಂದಿಷ್ಟು ಬೇರೆ ಬೇರೆ ಈ ವಿಷಯ ತಜ್ಞರಂತ ನಾವೇನ್ ಕರಿತೀವಲ್ಲ ಅಂತ ಶಿಕ್ಷಕರಿಗೆ ಒಂದಿಷ್ಟು ಆ ಸನ್ಮಾನ ಕಾರ್ಯಕ್ರಮನ ಈ ವೇದಿಕೆಯಲ್ಲಿ ನಡೆದಿದೆ. ಒಟ್ಟಾರೆಯಾಗಿ ಎಲ್ಲ ಶಿಕ್ಷಕರು, ಅನೇಕ ಪ್ರಾಧ್ಯಾಪಕರು ಎಲ್ಲರೂ ಭಾಗವಹಿಸಿದ್ದರು. ರೋಟರಿ ಸಂಸ್ಥೆನ ಇನ್ನೊಂದು ಉತ್ತಮವಾದ ಕಾರ್ಯಕ್ರಮ ಅದು ಪರಿಷತ್ತಿನ ಜೊತೆಗೆ ನೆರವೇರಿಸಿಕೊಳ್ಳುವ ಸಲುವಾಗಿ ನಾನು ಪರಿಷತ್ನವರಿಗೂ ಮತ್ತು ಆ ರೋಟರಿ ಸಂಸ್ಥೆಗೆ ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವಂದನೆಗಳು.